ಜನತಾದಳ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಮತ್ತೆ ಭಾರತ ದೇಶದಲ್ಲಿ ಇದರ ಅಧಿಕಾರ ಪಡೆದ ಮೇಲೆ ಯಾವ್ಯಾವಾಗ ಜನತಾದಳ ಅಧಿಕಾರಕ್ಕೆ ಬರ್ತವೆ ಅವಾಗೇನೆ ಅಭಿವೃದ್ಧಿ ಮತ್ತು ಬದಲಾವಣೆಗಳನ್ನು ನಾವು ನೋಡುತ್ತೇವೆ. ಕೇಂದ್ರ ಸರ್ಕಾರದಲ್ಲಿ ಸನ್ಮಾನ್ಯ ಶ್ರೀ ದೇವೇಗೌಡರಾಗಲಿ, BP Singh ಅವರಾಗಲಿ, ಚಂದ್ರಶೇಖರ್ ಅವರಾಗಲಿ, ಇವರೆಲ್ಲ ಅದ್ಭುತವಾದಂಥ ಕೆಲಸ, ಬದಲಾವಣೆ. ಭಾರತ ದೇಶದಲ್ಲಿ ಏನಾದರೂ ಬದಲಾವಣೆ ಬಂದಿದ್ರೆ ಅದು ಜನತಾದಳದಿಂದ ಅಂತಕ್ಕಂಥದ್ದು ನಿಮ್ಮ ಗಮನದಲ್ಲಿರಲಿ. ಒಂದು ವೇಳೆ ಭಾರತ ದೇಶದಲ್ಲಿ ಜನತಾದಳ ಅಧಿಕಾರಕ್ಕೆ ಬರದೇ ಹೋಗಿದ್ರೆ ರೈತರ ಬದುಕು ಬದಲಾವಣೆ ಆಗ್ತಿದ್ದಿಲ್ಲ, ಅವ್ರ ಬದುಕು ಬಂಗಾರ ಆಗ್ತಿರ್ಲಿಲ್ಲ. ಏನಾದರೂ ರೈತರಿಗೆ ಸಬ್ಸಿಡಿ ಅಂತಕ್ಕಂಥದ್ದೇನಾದ್ರೂ ಬಂದಿದ್ರೆ, ಸನ್ಮಾನ್ಯ ಶ್ರೀ ದೇವೇಗೌಡರು ಹುಟ್ಟದೆ ಹೋಗಿದ್ರೆ ಭಾರತ ದೇಶದಲ್ಲಿ ಸಬ್ಸಿಡಿ ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ನಾವೆಲ್ಲ ಅರ್ಥ ಮಾಡ್ಕೊಂಡಿದ್ದೇವೆ. ಕಾಂಗ್ರೆಸ್ ಎಷ್ಟೋ ವರ್ಷಗಳ ಕಾಲ, 50 ವರ್ಷಗಳ ಕಾಲ ಕಾಂಗ್ರೆಸ್ ಅಧಿಕಾರ ಮಾಡಿದ್ರೂ ಕೂಡ ಅವ್ರು ಹೇಳೋದು ಏನಂತಂದ್ರೆ 20 ವರ್ಷದ ಕಾರ್ಯಕ್ರಮಗಳನ್ನು ಬಿಟ್ಟರೆ ಉಳಿದೇನು ಬದಲಾವಣೆ ಕಾರ್ಯಕ್ರಮಗಳನ್ನು ನಾವು ನೋಡಕ್ಕಾಗೋದಿಲ್ಲ. ನಾವು ಸೋತಿಲ್ಲ, ನಮ್ಮನ್ನು ಜನ ಯಾರು ಸೋಲಿಸಿಲ್ಲ. ಕರ್ನಾಟಕ ರಾಜ್ಯದಲ್ಲಿ ಜನತಾದಳನ್ನು ಸೋಲ್ಸಕ್ಕೆ ಅಸಾಧ್ಯವಾದ ಮಾತು. ಆದರೆ ನಾವು ಸೋತಿದ್ದೇವೆ. ಯಾರು? ಲೀಡರ್ಗಳು ಸೋತಿದ್ದೇವೆ. ಆದರೆ ಜನ ನಮ್ಮನ್ನು ಸೋಲಿಸಿಲ್ಲ. ನಾವು ಲೀಡರ್ಗಳು ಬದಲಾವಣೆ ಆಗಲಿಲ್ಲ, ನಮ್ಮ ವಿವೇಚನೆ ಬದಲಾವಣೆ ಆಗಿಲ್ಲ ಅನ್ನೋ ಕಾರಣಕ್ಕಾಗಿ ನಾವು ಸೋತಿದ್ದೇವೆ. ಆದರೆ ರೈತರು ನಮ್ಮ ಪರವಾಗಿದ್ದಾರೆ. ಯಾಕೆ ನಮ್ಮ ಪರವಾಗಿ ರೈತರಿದ್ದಾರೆ ಅಂದ್ರೆ, ರೈತರಿಗೆ ಯೋಜನೆಗಳನ್ನ ತಂದಿರ್ತಕ್ಕಂಥದ್ದು ಯಾವುದಾದ್ರೂ ಪಕ್ಷ ಇದ್ರೆ ಅದು ಜನತಾದಳ. ಸನ್ಮಾನ್ಯ ಶ್ರೀ ದೇವೇಗೌಡರು ಹುಟ್ಟದೆ ಹೋಗಿದ್ರೆ ಉತ್ತರ ಕರ್ನಾಟಕ, ಹೈದರಾಬಾದ್ ಕರ್ನಾಟಕದಲ್ಲಿ ನೀರಾವರಿನೇ ಹುಟ್ಟುತ್ತಿದ್ದಿಲ್ಲ ಅಂತಕ್ಕಂಥದ್ದು ಅನುಮಾನ ನಮ್ಗಾಗ್ತದೆ. ಸನ್ಮಾನ್ಯ ಶ್ರೀ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು 1947ರಲ್ಲಿ ಹೌದೇನಣ್ಣ ಅಡಿಗಲ್ ಮಾಡಿದ್ರು. ಆದ್ರೆ ಕೆನಾಲ್ ಆಗ್ಲಿಲ್ಲ, ಡ್ಯಾಮ್ ಆಗ್ಲಿಲ್ಲ. ಸನ್ಮಾನ್ಯ ಶ್ರೀ ದೇವೇಗೌಡರು ಮುಖ್ಯಮಂತ್ರಿ ಆದ್ಮೇಲೆ ಬಲದಂಡೆ ಕಾಲೇವು, ಆಲ್ಮಟ್ಟಿ ಡ್ಯಾಮ್ ಇದನ್ಯಾರು ಮಾಡಿದ್ರು? ಇಂದಿರಾ ಗಾಂಧೀಜಿಯವರು ಆಲ್ಮಟ್ಟಿ ಡ್ಯಾಮ್ ಮಾಡ್ತು ಅಂತ ಹೇಳಿ ಬಂಗಾರದ ತೊಟ್ಟಲು, ಬಂಗಾರದ ತಟ್ಟೆ, ಬಂಗಾರದ ಚಮಚ, ಬಂಗಾರದಿಂದ ಏನಂತಂದ್ರೆ ಆಕಿನ್ನ ಏನ್ ಮಾಡ್ತಾರೆ? ತುಲಾಭಾರ ಮಾಡ್ತಾರೆ. ಇಷ್ಟೆಲ್ಲ ಬಂಗಾರ ಒಯ್ದ್ರು ಒಂದು 3 ಕಾಸಿನ ಕೆಲಸ ಆಗ್ಲಿಲ್ಲ ದೇವೇಗೌಡರಿಗೆ. ಏನೇನು ಇಲ್ಲ, ಒಂದು ಕೆಬ್ಬಣ ಚೂರು ಕೂಡ ಕೊಡ್ಲಿಲ್ಲ ಈ ಭಾಗದ ಮಂದಿ. ಆದ್ರೆ ಆತನ ಮೇಲೆ ಬಹಳ ದೊಡ್ಡ ಗೌರವ ಇದೆ ದೇವೇಗೌಡರ ಮೇಲೆ. ಹೈದರಾಬಾದ್ ಕರ್ನಾಟಕ, ಮುಂಬೈ ಕರ್ನಾಟಕದ ಜನರು ಪ್ರೀತಿ ವಿಶ್ವಾಸ ಅಷ್ಟು ಇಷ್ಟು ಅಂತ ಹೇಳಕ್ಕಾಗೋದಿಲ್ಲ. ಬಹಳ ದೊಡ್ಡ ಗೌರವ ಈ ಪಕ್ಷದ ಮೇಲೆ ಇದೆ. ನಿಮ್ಗೆ ಹೇಳ್ತಾರೆ, ಸನ್ಮಾನ್ಯ ಶ್ರೀ ದೇವೇಗೌಡರು ಮುಖ್ಯಮಂತ್ರಿ, ಅಮರ್ಜಾ ಡ್ಯಾಮ್ ಆಗಿದ್ದ ಅವ್ರ ಕಾಲಕ್ಕೆ, ಮುಲ್ಲಮಾರಿ ಡ್ಯಾಮ್ ಆಗಿದ್ದ ಅವ್ರ ಕಾಲಕ್ಕೆ. ಅವಾಗ ನಾಗೇಗೌಡರು ಮುಖ್ಯಮಂತ್ರಿ, ನಾಗೇಗೌಡರು ಇರಿಗೇಷನ್ ಮಂತ್ರಿ ಆಗಿದ್ರು. ನಾನು ಅವಾಗ ವಿಧಾನ ಪರಿಷತ್ತಿನ ಸದಸ್ಯರಿದ್ದೆ. ಅವತ್ತು ಕಾಮಗಾರಿಗಳನ್ನ ವೀಕ್ಷಣೆ ಮಾಡಕ್ಕೆ ನನ್ನನ್ನು ಕರ್ಕೊಂಡೆ ಹೋಗಿದ್ರು ನಾಗೇಗೌಡರು ಅವರು. ಯಾವಾಗಲೂ ರೈತರ ಪರವಾದಂತ ಕೆಲಸ. ನಿಮ್ಗೆ ಗೊತ್ತಿರಲಿ, ಯಾವ್ದಾದ್ರೂ ಪಕ್ಷ ರೈತರ ಪರವಾಗಿ ಇದ್ದಿದ್ರೆ ಸನ್ಮಾನ್ಯ ಶ್ರೀ ದೇವೇಗೌಡರ ಪಕ್ಷ, ಅದು ಜಾತ್ಯತೀತ ಜನತಾದಳ ಅಂತಕ್ಕಂಥದ್ದು ನಿಮ್ಗೆ ಗಮನದಲ್ಲಿ ಇರಲಿ ಅಂತಕ್ಕಂಥ ಮಾತನ್ನ ಹೇಳಕ್ ಬಯಸ್ತೇನೆ.